Kolar ಜಿಲ್ಲೆ ಮುಳಬಾಗಲ್ ತಾಲೂಕಿನ ಗುಮ್ಕಲ್ ಪಂಚಾಯಿತಿ ಮೈಲಾಪುರ ಗ್ರಾಮದಲ್ಲಿ ಕರ್ವೆ ಅಧ್ಯಕ್ಷರಾದ ನಯಾಜ್ ಪಾಷಾರವರ ಹುಟ್ಟುಹಬ್ಬ ಆಚರಣೆ ಅದ್ದೂರಿಯಾಗಿ ಆಗಿದೆ. ಈ ಸಂದರ್ಭದಲ್ಲಿ ಮಾಮೂರವರು, ಜಾಕೀರ್, ಅಯಾಜ್ ಇತರರು ಸ್ನೇಹಿತರು ಎಲ್ಲ ಸೇರಿ ಅದ್ದೂರಿಯಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಇಂದಿನ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಗುಮ್ಕಲ್ ಪಂಚಾಯತ್ ಅಧ್ಯಕ್ಷರಾದ ನಯಾಜ್ ಪಾಷಾ ಅವರು, ನಂತರ ಅವ್ರ ಸಪುತ್ರ ಜೂನಿಯರ್ ಅಧ್ಯಕ್ಷರು, ಇವರಿಬ್ಬರದು ಹುಟ್ಟಿದ ಹಬ್ಬ. ನಮ್ಮ ಎಲ್ಲ ಇಡೀ ತಂಡದಿಂದ ಇವರಿಗೆ ನಾವು ಶುಭಾಶಯಗಳು ತಿಳಿಸ್ತೀವಿ. ನಂತರ ಆ ದೇವ್ರ ಹತ್ರ ನಾವು ಪ್ರಾರ್ಥನೆ ಮಾಡ್ತೀವಿ. ದೇವರು ಇವ್ರಿಗೆ, ಇವ್ರ ಮಿಸ್ಸಸ್ಗೆ, ಇವ್ರ ಇವ್ರ ಫ್ಯಾಮಿಲಿ ಮೆಂಬರ್ಸ್ ಎಲ್ರಿಗೂ ಸಂತೋಷವಾಗಿ, ಸುಖವಾಗಿ, ಐಶ್ವರ್ಯಾಗಿ ಇರಲಿ. ಇವರು ಹಿಂದೆ ಇವತ್ತು ಯಾವ್ದು ಒಳ್ಳೆ ಕೆಲಸಗಳಾಗಲಿ, ದಾನ ಧರ್ಮ ಯಾವ ಥರ ಮಾಡ್ತಿದ್ದಾರೋ ಇದೇ ಥರ ಕೊನೆ ಉಸಿರುವರೆಗೂ ಎಲ್ರಿಗೂ ಒಳ್ಳೆ ಥರ ನಡ್ಕೊಳ್ಳೋಕ್ಕೆ ನಾವು ನಾನು ಹೇಳೋಕ್ಕೆ ಬಯಸ್ತೀನಿ. ನಮಸ್ಕಾರ.
ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ನಯಾಜ್ ಪಾಷಾ ಅವರಿಗೆ, ಅವರ ಮಗನಾದ ಹಾಫೀಸ್ ಸಾಬ್ ಅವರಿಗೆ ಜನ್ಮದಿನ ಶುಭಾಶಯಗಳು ನಮ್ಮ ಪರವಾಗಿ ಅರ್ಪಿಸ್ತಾ ಇದ್ದೀನಿ.
ಇವತ್ತು ನಮ್ಮ ಸ್ನೇಹಿತರಾದ ನಯಾಜ್ ಪಾಷಾರವರು ಮೂವತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬ ಆಚರಣೆ. ಮೊದಲನೇದಾಗಿ ನಾವೆಲ್ಲ ಯೂತ್ ಸೇರಿಕೊಂಡು ಕೆ ಬಿ ಎಫ್ ಅಲ್ಲಿಂದ, ಮೈಲಾಪುರಿಂದ ಅವರೆಲ್ಲ ನಾವು ಸೇರಿ ಇಲ್ಲಿ ಅದ್ದೂರಿಯಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದೇ ಥರ ಅವರು ಏನೇ ಪ್ರಾಬ್ಲಮ್ ಆಗಲಿ, ಯಾರಿಗೂ ಆಗಲಿ, ಈ ಥರ ಪ್ರಾಬ್ಲಮ್ ಇದೆ ಅಂದರೆ ಅವರು ಮುಂದಕ್ಕೆ ಬರ್ತಾರೆ, ನಾನು ಇದ್ದೀನಂತ ಒಂದು ಒಳ್ಳೆತನ ಅವ್ರಿಗೆ ಇದೆ. ಇದೇ ಹುಟ್ಟುಹಬ್ಬಗಳು ಇದೇ ಥರ ಉತ್ತಮವಾದ ಹುಟ್ಟುಹಬ್ಬಗಳನ್ನು ಮಾಡಿಕೊಂಡು ಉತ್ತಮವಾದ ಆಯುಷ್ ಕೊಟ್ಟು ಅವ್ರಿಗೆ ದೇವರು ಚೆನ್ನಾಗಿ ಕಾಪಾಡಲಿ. ಮಗನಿಗೆ ಕೂಡ ಇವತ್ತು ಬರ್ಡೇ, ಇವತ್ತು ಅವ್ರಿಗೂ ಅವ್ರ ಮಗನಿಗೂ ಅವ್ರ ಫ್ಯಾಮ್ಲಿಗೂ ಎಲ್ಲ ಖುಷಿ ಖುಷಿಯಾಗಿ ದೇವರು ಚೆನ್ನಾಗಿ ನೋಡ್ಕೊಳ್ಳಿ. ದೇವರಲ್ಲಿ ಮನವಿ ಮಾಡ್ಕೊಂತ ಈ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಒಂದು ಅಧ್ಯಕ್ಷರಾದ ಒಂದು ಪೋಸ್ಟ್ ತೆಕ್ಕೊಂಡಿದ್ದಾರೆ. ಈ ಪೋಸ್ಟ್ ತಕ್ಕೊಂಡು ಅದೇ ಒಂದು ರಾಜಕೀಯದಲ್ಲಿ ಕೂಡ ಬೆಳೀತಾ ಇದ್ದಾರೆ. ಅದೇ ತರ ಅವರು ನೂರು ವರ್ಷ ಇದೇ ತರ ಮಾಡ್ಕೊಂಡು ಹೋಗಿ, ಇದೇ ತರ ಒಂದು ಒಳ್ಳೆ ಕೆಲಸಗಳು ಮಾಡ್ಕೊಂಡು ಹೋಗಿ, ಅವರು ಫ್ಯಾಮಿಲಿಯಲ್ಲಿ ಅವರು ಸಹ ಎಲ್ಲರೂ ಚೆನ್ನಾಗಿರ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ಕೊಂತ ನನ್ನ ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ಲರಿಗೂ ನಮಸ್ಕಾರ. ಏನು ವಿಷ ಇವತ್ತು ಏನು ವಿಷಯ ಏನಂದ್ರೆ, ನಮ್ಮ ಮೈಲಾಪುರ್ ನಯಾಜ್ ಅನ್ನೋರು ಕಾರ್ ಗುಮ್ಕಲ್ ಪಂಚಾಯತ್ ಕಾರ್ವೆ ಅಧ್ಯಕ್ಷರಾದ ನಮ್ಮ ನಯಾಜ್ ನಯಾಜ್ ಅನ್ನೋರಿಗೆ ಹುಟ್ಟುಹಬ್ಬ ಆಚರಣೆ ಮಾಡೋಕ್ಕೆ ನಾವು ಎಲ್ಲರೂ ಬಂದಿದ್ದೀವಿ. ನಾವು ನಮ್ಮ ನಯಾಜ್ ಅನ್ನೋರಂದ್ರೆ ನಮ್ಮ ನಮ್ಮ ಅಣ್ಣಂತರ. ಯಾವುದೇ ಕಾರ್ಯಕ್ಕಾಗಲಿ, ಯಾವುದೇ ಯಾವುದು ಕಷ್ಟ ಆದರೆ, ಕಾರ್ಯ ಆದರೆ, ಏನಾದರೂ ಇದ್ರೆ ಫಸ್ಟು ಪ್ರೆಸೆಂಟಾಗಿ ಬಂದು ಏನು ವಿಷಯ ಅಂತೆಲ್ಲ ನೋಡ್ತಾರೆ. ಅದೇ ರೀತಿಯಿಂದ ನಾವು ಒಂದು ಅಣ್ಣನ ಥರ ಮರ್ಯಾದೆ ಕೊಟ್ಟು, ಅವ್ರು ಎಲ್ಲೋ ಯಾವ ಫಂಕ್ಷನ್ ಹೋದ್ರೂ ಎಲ್ಲೋದ್ರೂ ಅದೇ ಥರ ಅವ್ರ ಗೌರವ ಕೊಟ್ಟು ಹೋಗಿ ಬರ್ತಾ ಇದ್ದೀವಿ. ರಾಜಕೀಯ ಆಗ್ಲಾದ್ರೂ ಇಲ್ಲಿ, ಸಂಘದಲ್ಲಾದ್ರೂ ಇಲ್ಲಿ ಎಲ್ಲರೂ ಚೆನ್ನಾಗಿ ಬೆಳೀಲಿ ಅಂತ ಕಾರ್ವೆ ಕನ್ನಡ ರಕ್ಷಣಾ ವೇದಿಕೆಯಲ್ಲಿ ಆ ಸಂಘದಲ್ಲಿ ಇನ್ನ ಚೆನ್ನಾಗಿ ಬೆಳೆದು ಇನ್ನ ಉತ್ತಮವಾದ ಇನ್ನ ತಾಲೂಕ್ ಲೆವೆಲ್ ಆಗಲಿ, ಡಿಸ್ಟಿಕ್ ಲೆವೆಲ್ ಆಗಲಿ, ಇನ್ನ ಪೋಸ್ಟ್ಗಳೆಲ್ಲ ಬರಲಿ ಅಂತ ಕೋರ್ಕೊಂತ, ಇನ್ನೊಂದು ವಿಷಯ ಏನಂದ್ರೆ, ನಮ್ಮ ರಾಜಕೀಯ ವಿಷಯದಲ್ಲೂ ಆದ್ರೂ ಅಷ್ಟೇ ಎಲ್ಲರೂ ಚೆನ್ನಾಗಿ ಬೆಳಿಬೇಕು, ಚೆನ್ನಾಗಿ ನಮ್ಮ ಎಲ್ಲರೂ ಸೇರಿಸ್ಕೊಂಡು ಒಗ್ಗಟ್ಟಾಗಿ ನಾವೆಲ್ಲರೂ ಹೋಗ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಅನ್ಕೊಂತಾ ಇದೀವಿ. ಅದೇ ರೀತಿಯಲ್ಲಿ ಈ ಹುಟ್ಟುಹಬ್ಬ ಸದಾ ನೂರು ವರ್ಷ ಹಿಂಗೆ ತರ ಮಾಡ್ಕೋಬೇಕು ಅಂತ ಏನು ಇವತ್ತು ನೂತನವಾಗಿ ಫಸ್ಟ್ ಆಗಿ ಮಾಡ್ತಾ ಇದೀವಿ. ಏನು ಹೆಚ್ಚು ಕಮ್ಮಿ ಆದ್ರೂ ಇವತ್ತು ಏನು ಇತ್ತು ಮುಗಿಸ್ತಾ ಇದೀವಿ. ಏನು ದೇವರು ಒಳ್ಳೇದ್ ಮಾಡಿದ್ರೆ ಇನ್ನೊಂದು ಇನ್ನ ಸ್ವಲ್ಪ ಅದ್ದೂರಿಯಾಗಿ ಚೆನ್ನಾಗಿ ಮಾಡ್ಬೇಕು ಅಂತ ಅನ್ಕೊಂತೀವಿ. ಏನು ಇವತ್ತು ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಂಡು ಎಲ್ಲರೂ ಬಂದಿರೋದಕ್ಕೋಸ್ಕರ ಎಲ್ಲರಿಗೂ ಶುಭಾಶಯ ಕೇಳ್ತಾ ಇದ್ವಿ. ಏನು ನಮ್ಮ ನಯಾಜ್ ಅಣ್ಣವರು ಚೆನ್ನಾಗಿರ್ಬೇಕು, ಒಂದ್ ಸದಾ ನೂರು ನೂರು ವರ್ಷಗಳು ಹಿಂಗೆ ಹುಟ್ಟುಹಬ್ಬ ಮಾಡ್ಕೋಬೇಕಂತ ನಾವೆಲ್ಲರೂ ಬಯಸ್ಕೊಂತಾ ಇದ್ವಿ. ಏನು ಇವತ್ತು ಮಾಡಿದ ನಾಲ್ಕು ಮಾತು ಮಾತಾಡೋ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.